ಗದಗ ಜಿಲ್ಲೆ ಗಜೇಂದ್ರಗಡ ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿ ರೋಣ ಮಂಡಲ ವತಿಯಿಂದ ಬಿಜೆಪಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿತ್ತು. ಮೊನ್ನೆ ಗಜೇಂದ್ರಗಡದ ದುರ್ಗ ಸರ್ಕಲ್ನಲ್ಲಿ ನಡೆದಂತಹ ಅಹಿಂದ ಸಂಘಟನೆ ಒಕ್ಕೂಟಗಳ ಹೋರಾಟದ ಸಮಯದಲ್ಲಿ ಶಾಸಕ ಜಿ ಎಸ್ ಪಾಟೀಲ್ ರವರು ನೀಡಿರುವಂತಹ ಬಾಂಗ್ಲಾ ರೀತಿಯಲ್ಲಿಯೇ ಪ್ರಧಾನಿ ನರೇಂದ್ರ ಮೋದಿ ಅವರ ಮನೆ ಮೇಲೆ ದಾಳಿ ಮಾಡಬೇಕಾಗ್ತದೆ, ಬಹುಶಃ ನೀವು ಸಿಎಂ ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಎಂಬ ಹೇಳಿಕೆಯಿಂದ ಬಿಜೆಪಿ ಕೆರಳಿ ಕೆಂಡಾಮಂಡಲವಾಗಿದೆ. ಶಾಸಕರ ದೇಶದ್ರೋಹಿ ಹೇಳಿಕೆಯನ್ನ ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ರೋಣ ಮಂಡಲ ವತಿಯಿಂದ ಗಜೇಂದ್ರಗಡ ಪಟ್ಟಣದಲ್ಲಿ ಈ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. News bureau, N K S T V four, Gajendragad.
ಯಾವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಸೇರಿದಂತ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಮಿತ್ರರು, ಮೊನ್ನೆ ದಿನ ಗಜೇಂದ್ರನಗರದಲ್ಲಿ ಈ ಕ್ಷೇತ್ರದ ಶಾಸಕರಾದಂಥ ಜೆ ಎಸ್ ಪಾಟೀಲ್ರು ಹಲವಾರು ಪ್ರಚೋದನಾತ್ಮಕ ಹೇಳಿಕೆಗಳನ್ನು ಕೊಟ್ಟರು ಮತ್ತು ಅದರ ಜೊತೆಗೆ ಗುಂಡಾಗೇರಿ ಹೇಳಿಕೆಗಳನ್ನು ಕೂಡ ಕೊಟ್ಟರು. ಅದನ್ನು ಖಂಡಿಸಲಿಕ್ಕೆ ಇವತ್ತು ನಾವು ನೀವೆಲ್ಲ ಸೇರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ದೇಶವನ್ನು ಸತತವಾಗಿ ಹತ್ತು ಹತ್ತು ವರ್ಷ ಆಳಿದಂತ ನರೇಂದ್ರ ಮೋದಿ ಅವರ ಕಾಲದಲ್ಲಿ ಒಂದು ಭಯೋತ್ಪಾದಕ ಕೇಸ್ ಕೂಡ, ಘಟನೆ ಕೂಡ ಆಗಲಿಲ್ಲ. ಮೊನ್ನೆ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷದಲ್ಲಿ ಇದ್ದಾಗ ಪ್ರತಿದಿನ ಭಯೋತ್ಪಾದಕ ಕೃತ್ಯಗಳು ನಡೀತಾ ಇದ್ದಿದ್ದು ತಮಗೆಲ್ಲ ಗೊತ್ತಿರುವಂತ ಸಂಗತಿ. ಬಾಂಬೆದಲ್ಲಿ ತಾಜ್ ಹೋಟೆಲ್ ಮೇಲೆ ಹಗಲೇ ಭಯೋತ್ಪಾದಕರ ದಾಳಿ ಮಾಡಿದ್ರ ಇವ್ರಿಗೆ ಗೊತ್ತಾಗ್ಲೇ ಇಲ್ಲ. ನೂರಾರು ಜನರು ಸಾವಾತು. ಅವನ್ನ ಹಿಡ್ಕೊಂಬಂದು ವರ್ಷಾನುಗಂಟ್ಲೆ ಬಿರಿಯಾನಿ ಕೊಟ್ರು ಅವ್ನು ಭಯೋತ್ಪಾದನೆ ಕಸಬನಿಗೆ. ಆದ್ರೆ ಇವತ್ತು ಮೋದಿಯವರ ಸರ್ಕಾರ ಬಂದ ಮೇಲೆ ಎಲ್ಲಾದ್ರೂ ಒಂದು ಘಟನೆ ಆದ್ರೆ ಅಲ್ಲೇ ಚುಕ್ತಾಗಿ ಹೋಗ್ಬಿಡುತ್ತೆ. ನಮ್ಮ ಸೈನಿಕರು, ನಮ್ಮ ಭದ್ರತಾ ಪಡೆಗಳು ಅಲ್ಲೇ ಭಯೋತ್ಪಾದಕರನ್ನ ತತ್ಕ್ಷಣವಾಗಿ ಮೇಲೆ ಕಳಿಸುವಂತ ಕೆಲಸವನ್ನು ಮೋದಿಯವರ ಸರ್ಕಾರದಲ್ಲಿ ಆಗ್ತಾ ಇದೆ ಅಂತ ಕೂಡ ನಾ ಈ ಸಂದರ್ಭದಲ್ಲಿ ನೆನಪು ಮಾಡಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇಂಥ ಮೋದಿ ಸರ್ಕಾರದವ್ರಿಗೆ ಈ ಶಾಸಕರು ಹೇಳ್ತಾರ, ಶ್ರೀಲಂಕಾ ಬಾಂಗ್ಲಾದೇಶದ ಪ್ರಧಾನಮಂತ್ರಿಗೆ ಹೆಂಗ್ ನುಗ್ಗಿದ್ರು ಹಂಗ ನುಗ್ತಾರಂತ ಹೇಳಿದ್ರು.
ಇವತ್ತು ತಾವು ತಿಳ್ಕೊಂಡಿರಿ ಜನ ನಿಮ್ ಕಡೆ ಅದಾರ ಅಂತ ಹೇಳಿ. ಜನ ನಿಮ್ ಕಡೆ ಇಲ್ಲ, ಜನ ಮೋದಿ ಕಡೆ ಇದಾರಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ ನಾನು ಬಯಸ್ತಾ ಇದ್ದೇನೆ. ನಿಮ್ ತಾಕತ್ತಿದ್ರ ನಿಮ್ ರಾಹುಲ್ ಗಾಂಧಿನೂ ಕರ್ಕೊಂಡ್ ಬರ್ತೀವಿ, ಮೋದಿನೂ ಕರ್ಕೊಂಡ್ ಬರ್ತೀವಿ. ಯಾರಿಗೆ ಹೆಚ್ಚು ಕೊಡ್ತಾರ ಅನ್ನೋದು ಗೊತ್ತಾಗತ್ತೆ ನಿಮ್ಗೆ. ಇವತ್ತು ಶಾಸಕರು ವಿವೇಚನವಾಗಿ ವರ್ತನೆ ಮಾಡಿ ಹೇಳಿಕೆಗಳನ್ನು ಕೊಡಬೇಕು. ತಾವು ಹೇಳಿದಿರಿ ಹಿಂಗಾದ್ರ ಬಿಜೆಪಿ ಕಾರ್ಯಕರ್ತರ ಮನೆಗೆ ನುಗ್ಗುತ್ತೀರಿ ಅಂತ ಹೇಳಿರಿ. ನಿಮ್ಗೆ ಇವತ್ತು ಚಾಲೆಂಜ್ ಕೊಡ್ತೀನಿ, ನಿಮ್ ತಾಕತ್ತಿದ್ರೆ ದಿನಾಂಕ ಘೋಷಣೆ ಮಾಡ್ರಿ, ಎಂದು ನುಗ್ತೀರಂತ ದಿನಾಂಕ ಘೋಷಣೆ ಮಾಡ್ರಿ, ನಾವು ಅದಕ್ಕೆ ರೆಡಿ ಆಗಿರ್ತೀವಿ. ನಿಮ್ಮ ಗುಂಡಾಗಿರಿಗೆ ಹೆದರುವಂತ ಪ್ರಶ್ನೆನೇ ಇಲ್ಲ. ನಿಮ್ದು ಗುಂಡಾಗಿರಿ ವೃತ್ತಿ ಮೊದಲಿನಿಂದನೂ ಇದ್ದಿದ್ದು ನಮ್ಮ ಕ್ಷೇತ್ರದ ಜನರಿಗೆ ಗೊತ್ತಿರುವಂತ ಸಂಗತಿ. ಅದಕ್ಕೆ ನಾವು ಸೋತೀವಿ ಹೆಚ್ಚು ಸತ್ತಿಲ್ಲ ಅಂತ ತಾವೆಲ್ಲ ತಿಳ್ಕೊಬೇಕು. ನಿಮ್ಗೆ ಜನ ಆಡಳಿತ ಮಾಡಕ ಅಧಿಕಾರ ಕೊಟ್ಟಾರ, ನೀವು ಹೇಗೆ ಅಧಿಕಾರ ನಡೆಸ್ತೀರಂತ ನೋಡ್ಕೊಂತ ಕುಂತೀವಿ ಹೊರತಾಗಿ ನಿಮ್ಗೆ ಹೆದರಿ ಕುಂತಿಲ್ಲ ಅನ್ನೋದು ತಾವೆಲ್ಲ ತಿಳ್ಕೊಬೇಕಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾವು ಪ್ರತಿದಿನ ಪ್ರತಿಭಟನೆ ಮಾಡ್ಬೇಕಂತ ನಮ್ಮ ಉದ್ದೇಶ ಇಲ್ಲ. ಪ್ರತಿದಿನನೂ ಪ್ರತಿಭಟನೆ ಮಾಡೋದ ಪ್ರತಿಭಟನೆ ಮಾಡೋದ ರಾಜಕಾರಣ ಅಂತ ನಾನು ಜೀವನದಾಗ ನಾ ತಿಳ್ಕೊಂಡಿಲ್ಲ. ಮಾಡೋ ಸಂದರ್ಭದಲ್ಲಿ ಮಾತ್ರ ನಾವು ಮಾಡಬೇಕಾಗುತ್ತೆ. ಆದ್ರ ನೀವು ಮೊನ್ನೆ ದಿನ ನಡೆದಂತ ಘಟನೆ ನೀವು ಇನ್ನೊಂದ್ಸಲ ನೆನಪಿಸೋರು ನೀವು ಏನು ಮಾತಾಡಿರಂತೆ. ನಿಮ್ ತಾಕತ್ತಿದ್ರ ಮೋದಿ ಮನೆಗೆ ಎಂದ್ ನುಗ್ತೀರಿ ಡೇಟ್ ಅನೌನ್ಸ್ ಮಾಡ್ರಿ, ನಮ್ಮ ಕಾರ್ಯಕರ್ತರ ಮನೆಗೆ ಎಂದು ನುಗ್ತೀರಂತ ನೀವು ಡೇಟ್ ಅನೌನ್ಸ್ ಮಾಡ್ರಿ, ನಾವು ತಯಾರಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮಾನ್ಯ ಶಾಸಕರು ಹೇಳೋ ಮುಂದೆ ಪೊಲೀಸರು ಏನ್ ಮಾಡ್ತಿದ್ರು? ರೆಕಾರ್ಡ್ ಇಲ್ಲ ನಿಮ್ ಕಡೆ, ಏನು ಸೂರ್ಯಚಂದ್ರ ಹಿರೇಮಠ ಇವರೇ ಇರ್ತಾರಂತ ತಿಳ್ಕೊಂಡಿರ? ಸೂರ್ಯಚಂದ್ರ ಹಿರೇಮಠ ಇವರೇ ಇರೋದಿಲ್ಲ. ನಾವ್ ಇನ್ನೂ ಮೂರುವರೆ ವರ್ಷಕ್ಕೆ ಚುನಾವಣೆ ಬರ್ತಂತ ನಾವ್ ಅನ್ಕೊಂಡಿವಿ. ಆದ್ರೆ ಬಹಳ ಜನ ಹೇಳ್ತಾರೆ ಇನ್ನು ಚುನಾವಣೆ ಸ್ವಲ್ಪ ದಿನ ಆಯ್ತಂತ. ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಇರ್ರಿ. ಮಾನ್ಯ ಜೆ ಎಸ್ ಪಾಟೀಲ್ರೆ, ನೀವು ಸೂರ್ಯಚಂದ್ರ ಹಿರೇಮಠ ಇರಕ ನಿಮ್ಗೆ ಜನ ಅಧಿಕಾರ ಕೊಟ್ಟಿಲ್ಲ, ಸಂವಿಧಾನ ಅಧಿಕಾರ ಕೊಟ್ಟಿಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ, ಐದು ವರ್ಷಕ್ಕೆ ನಿಮ್ಗೆ ಆರಿಸಿ ಕಳಿಸಿದ್ದು ನೆನಪಿಟ್ಟೋಗ್ಬೇಕು. ನೀವು ಸೂರ್ಯಚಂದ್ರ ಹಿರೇಮಠ ನಾನು ಇರೋದಿಲ್ಲ, ಅದು ನೀವು ಇರೋದಿಲ್ಲ ಅನ್ನೋದು ನೆನಪಿನಲ್ಲಿ ಇಟ್ಟೋಗ್ಬೇಕಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಮೊನ್ನೆ ಹೇಳಿದಂತ ನಮ್ಮ ದೇಶದ ಪ್ರಧಾನಮಂತ್ರಿ ಜಗತ್ತಿನಲ್ಲಿ ಇವತ್ತು ನಂಬರ್ ಒನ್ ವ್ಯಕ್ತಿಯಾಗಿದ್ದು ತಮಗೆಲ್ಲ ಗೊತ್ತಿರುವಂತ ಸಂಗತಿ. ಅಂತ ವ್ಯಕ್ತಿಗೆ ವಿದೇಶದಲ್ಲಿ ದೊಡ್ಡ ಮರ್ಯಾದೆ ಐತಿ. ಆದ್ರೆ ಇವತ್ತು ಇಲ್ಲಿ ಒಬ್ಬ ಶಾಸಕರು ಹೇಳ್ತಾರ, ಅವ್ರ ಮನೆಗೆ ನುಗ್ತೀವಿ ಅಂತೇಳಿ, ನೀವು ತಾಕತ್ತಿದ್ರ ನುಗ್ಗಿ ತೋರ್ಸಂತ ಹೇಳಿ ಕೂಡ ನಾನು ಇದನ್ನ ಖಂಡನೆ ಮಾಡಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಲಿ ಶಾಸಕರು ಅವ್ರಿಗೆ ನಾವು ವಯೋವೃದ್ಧರು ಅಂತ ಕರಿತೀನಿ. ಯಾಕೆ ಕರಿಬೇಕಾಗ್ಯದಪ್ಪ ಅಂದ್ರೆ ಮಾತಿನ ಮೇಲೆ ಅವ್ರು ಹಿಡಿತಾ ಇಲ್ಲ. ಶಾಸಕರಾದರೂ ಹೊಸ ಹುಡುಗರು ಯಾರಾಗಿದ್ದರೆ ನಾವು ಈ ಮಾತು ಎಂದೂ ಇರಲಿಲ್ಲ. ನನಗಿಂತ ಹತ್ತು ವರ್ಷ ದೊಡ್ಡವರಂದ್ರೆ ಈಗ ಎಪ್ಪತ್ತಾರು ವರ್ಷ ಅವ್ರು ಹಿಡಿತಾವ. ಈ ವಯಸ್ಸಿನಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿ ಬಗ್ಗೆ ಇಡೀ ಜಗತ್ತು, ದೇಶ ಅವರು ಕೊಂಡಾಡ್ತಾ ಇದೆ. ಅಂತ ಪ್ರಧಾನಮಂತ್ರಿಗಳ ಮನೆಗೆ ನುಗ್ಗುತ್ತೀವಿ ಅಂತ ಹೇಳ್ತಾರೆ. ಇವರು ನುಗ್ಗುದು ನಮಗೆಲ್ಲ ಗೊತ್ತವ. ಅವರ ಮನೆ ಇನ್ನೊಂದು ಕಿಲೋಮೀಟರ್ ದೂರದಾಗ ಇವ್ರು ಒಳಗೆ ಹೋಗಕ್ಕಾಗಲ್ಲ. ಹೋದ್ರೆ ನಾವು ಸೊಳ್ಳೆ ಹೊಡಿತೀವಲ್ಲ, ಹಂಗೆ ಹೊಡೆದಾಕ್ ಬಿಡ್ತಾರೆ. ಇಷ್ಟು ವಯೋವೃದ್ಧರಾದ್ರೂ ನಾಲ್ಕು ಸಲ ಅವರು ಅಕಸ್ಮಾತ್ ಶಾಸಕರಾಗಿದ್ದಾರೆ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ಅದು ನಮ್ಮಗಳ ಸರ್ಕಾರಗಳ ಸಣ್ಣ ಸಣ್ಣ ತಪ್ಪು, ಅವರ ಬಂಡತನದ ಪ್ರಚಾರಕ್ಕೆ ನಮ್ಮ ಅಭಿವೃದ್ಧಿಯನ್ನು ಮರೆಮಾಚಿ ಅವರು ಶಾಸಕರಾಗಿದ್ದಾರೆ. ಯಾರು ಅದಕ್ಕಿಂತ ಮೊದಲು ಅವರು ಬಹಳ ಸುಳ್ಳು ಹೇಳ್ತಾರ. ಹೇಳಿ ಅವರು ಶಾಸಕರಾಗಿದ್ದಾರೆ, ಆಗಲಿ, ನಿಮ್ಗೆ ಸಂತೋಷ, ಅದ್ರ ಬಗ್ಗೆ ನೀವು ಎರಡನೇ ಮಾತಿಲ್ಲ. ಇದು ಪ್ರಜಾಪ್ರಭುತ್ವ. ಶಾಸಕರಾದ ಮೇಲೆ ಏನು ಅಭಿವೃದ್ಧಿ ಕೆಲಸ ಇತ್ತು, ಪ್ರಜಾಪ್ರಭುತ್ವ ರಕ್ಷಣೆ ಮಾಡಬೇಕಾಗಿತ್ತು, ಜನರ ಏಳಿಗೆಯನ್ನು ಬಯಸಬೇಕಾಗಿತ್ತು, ಅದನ್ನು ಮಾಡ್ತಾ ಇಲ್ಲ. ಒಂದು ಎರಡು ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ. ಅವರು ಇವತ್ತ ಗುಂಡಾಗಿರಿ ಮಾಡೋದಂತಲ್ಲ, ಇದನ್ನು ಬಹುದಿನಗಳಿಂದ ಮಾಡ್ತಾ ಬಂದಿದ್ದಾರೆ ಅವರು. ನಾವು ಅವರಿಗೆ ರೋಡ್ ಸರಿಯಾಗಿ ಎದುರು ಕೊಟ್ಟಿದ್ದೇವೆ. ಇಲ್ಲಿ ನಮ್ಮ ಶಾಸಕರಂತ ಬಂಡಿಯವರ ನಾಯಕತ್ವದಲ್ಲಿ, ನಮ್ಮ ಮಂಡಲ ಅಧ್ಯಕ್ಷರ ನಾಯಕತ್ವದಲ್ಲಿ ಎಲ್ಲ ಪದಾಧಿಕಾರಿಗಳು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಶಾಸಕರಾಗುವುದು ಪ್ರಜಾಪ್ರಭುತ್ವದಲ್ಲಿ ಎಷ್ಟು ಮುಖ್ಯವೋ ಅಷ್ಟು ಅಭಿವೃದ್ಧಿ ಮಾಡೋದು ಮುಖ್ಯ. ಇಲ್ಲ ನಾವು ನಿಂತೀವಿ ಈಗ ರೋಡ್ದೊಳಗೆ, ಇಲ್ಲ ನಾವು ಗಜೇಂದ್ರದಾಗ ನಿಂತೀವಿ. ಈ ರೋಡ್ ನೋಡಿದ್ರೆ ನಮಗ ಸ್ವಲ್ಪ ಸಿಟ್ಟು ಬರ್ತಾ ಹೊಟ್ಟೆ ಕಿಚ್ಚು ಆಗುತ್ತೆ. ಯಾಕಂದ್ರೆ ನಾವು ಪ್ರಾಪರ್ ರೋಡ್ ಅದಾವ. ನಮ್ಮಲ್ಲಿ ನಿಂತ ರೋಡ್ ಕಾಣಿಸೋದಿಲ್ಲ.
ಇವರು ಕಳೆದ ಸಲ ಶಾಸಕರಿದ್ದಾಗ ಒತ್ತಾಯ ಮಾಡಿದ್ದಕ್ಕೆ ಒಂದ ಮಾತ ಒಮ್ಮೆ ಹೇಳಿ ಅವ್ರಿಗೆ, ನಮ್ಮ ರೋಡ್ ಮಾರ್ಕೆಟ್ ಧೂಳು ಭಾಳ ಆಗತ್ತೆ, ಅದಕ್ಕೆ ರೋಡ್ ಮಾಡಿಸ್ರಿ ಅಂತೇಳಿ. ಎಷ್ಟು ಬುದ್ಧಿವಂತರು, ಎಷ್ಟು ಜಾಣತನದ ಪ್ರತಿಕ್ರಿಯೆ ಐತಂದ್ರ ಕಳಕಪ್ಪ ಬಂಡಿ ಅವ್ರದ್ದು ಶಾಶ್ವತವಾಗಿ ರೋಣದಲ್ಲಿ ಇಡೀ ಮಾರ್ಕೆಟ್ಗೆ ಸಿ ಸಿ ರೋಡ್ ಮಾಡಿಸಿದ್ರು. ಇದಕ್ಕೆ ಅಭಿವೃದ್ಧಿ ಅಂತಾರೆ. ಇದನ್ನ ಅವ್ರು ಅರ್ಥ ಮಾಡ್ಕೊಳ್ಳಿ ನಮ್ಮ ರೋಣ ಶಾಸಕರು ಜಿ ಎಸ್ ಪಾಟೀಲ್. ಇವತ್ತಿಗೂ ಅವ್ರ ಮನೆ ಮುಂದೆ ನೀವು ಹೋಗ್ರಿ, ರಸ್ತೆ ಹೆಂಗತ್ತೆ ಹೋಗಿ ನೋಡ್ಬರ್ರಿ. ನಮ್ಮ ರೋಣದೊಳಗೆ ತಿಂಗಳಿಗೆ ನೀರು ಕುಡಿಯಕ್ಕೆ ನೀರು ಬರ್ತಿದ್ರು, ತಿಂಗಳಿಗೊಮ್ಮೆ. ಇವರು ನಮ್ಮ ರೋಣದ ಸಮಸ್ಯೆ ಒಂದೇ ಬಗೆಹರಿಸಲಿಲ್ಲ. ರೋಣ, ನರೇಗಲ್ಲು, ಗಜೇಂದ್ರಗಡ ಪಕ್ಕದ ಎಲ್ಲ ಹಳ್ಳಿಗಳಿಗೂ ಶಾಶ್ವತ ಕುಡಿಯುವ ನೀರಿನ ಯೋಜನೆ ಮಾಡಿದ. ಇದಕ್ಕೆ ಅಭಿವೃದ್ಧಿ ಅಂತಾರ. ಅವ್ರ ಅಭಿವೃದ್ಧಿ ಲಕ್ಷಣ ಇಲ್ಲ. ಗುಂಡಾಗಿರಿ ಮಾಡೋದು, ಬಾಯಿಗೆ ಬಂದಂಗೆ ಮಾತಾಡೋದು ಈ ವಯಸ್ಸಿನೊಳಗೆ ಅವ್ರಿಗೆ ಭೂಷಣ ಅಲ್ಲ. ನಾವು ಹಿಂದೆ ಅವ್ರನ್ನ ರಗಡಿಸಲ ಅವ್ರ ಶಾಸಕರಿದ್ದಾಗ ಪ್ರತಿಭಟನೆ ಮಾಡಿವಿ. ಒಮ್ಮೆ ಪ್ರತಿಭಟನೆ ಮಾಡಿದ್ರೆ ಅವರು ಎರಡನೇ ಸಲ ಶಾಸಕರಾದ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇದ್ದಾಗ ನಾವು ಪ್ರತಿಭಟನೆ ಮಾಡಿದ್ವಿ. ಆವಾಗ ಪ್ರತಿಭಟನೆ ಮಾಡಿದ್ರೊಳಗ ಮನೆ ಬಿಟ್ಟು ಹೊರಗೆ ಬರಲಿಲ್ಲ. ನಾವು ಪೋತರಾಜ ಕಟ್ಟಿಗೆ ನಾವು ಕಂಟಿ ಮೇಲೆ ಹಾಕಿ ಬಂದ್ ಮಾಡಿದ್ವಿ. ಹೆಂಗ ಹೋಗ್ತಾರ ಅಂದ್ರೆ ಅವ್ರ ಅವತ್ತ ಪ್ರವಾಸ ಇತ್ತು ಅವ್ರದ್ದು, ಎಲ್ಲಿಗೆ ಗೋವಾದಂತೇಳಿ ಹೊರಟಿದ್ರು. ಹೋಗಲಿಲ್ಲ, ನಮ್ಮ ಮನೆ ಮುಂದಾದ ಆ ಕಡೆ ಓಡೋಗಿದ್ರು ಅವರು. ಇಂಥ ಶಾಸಕರು ಇಂಥವ್ರು ನಮ್ಮ ಕಾರ್ಯಕರ್ತರ ಮನೆ ನುಗ್ಗುತ್ತೀವಿ ಅಂತ ಹೇಳ್ತಾರೆ. ಕನಸಿನಲ್ಲಿ ಅವ್ರು ನಡೆಸುವ ಅವ್ರ ಬಗ್ಗೆ ಆಗಲ್ಲ. ನಮ್ಮ ಕಾರ್ಯಕರ್ತರ ಮನೆಗಲ್ಲ, ಕಾರ್ಯಕರ್ತರನ್ನ ಅವ್ರ ಗೌರವದ ಮಾತಾಡಿ ಸಾಕು. ನಮ್ಮ ಯಾವ ಕಾರ್ಯಕರ್ತನ ಮೈಯನ್ನು ಮುಟ್ಲಿಕ್ಕೆ ನಮ್ಮ ಪಕ್ಷದ ಯಾವ ನಾಯಕರು ಬಿಡುವುದಿಲ್ಲ. ಇದನ್ನ ಮಾ ಈಗಿರ್ತಕ್ಕಂಥ ಶಾಸಕರು ಅರ್ಥ ಮಾಡ್ಕೊಳ್ಬೇಕು. ಇಳಿದಿದ್ರೆ ಅವರ ಭವಿಷ್ಯ ಕರಾಳ. ಮುಂದೆ ಎಂದೂ ಅವರು ಶಾಸಕರಾಗಲಿಕ್ಕೆ ಶಕ್ಕಿಲ್ಲ, ಅವರ ಮನೆತನದವರು ಆಗುದಿಲ್ಲ ಈ ರೀತಿ ಗುಂಡಾಗಿರಿ ಮಾಡಿದ್ರು. ಅದಕ್ಕೆ ಅವ್ರು ಹೇಳ್ತೀನಿ, ತಕ್ಷಣ ಕ್ಷಮೆ ಕೇಳ್ಬೇಕು ಅವರು. ಈ ನಮ್ಮದು ಏನು ಬಂಡಿ ಅವರು ನಮ್ಮ ಪದಾಧಿಕಾರಿಗಳು ಎಲ್ಲ ಮಾತಾಡಿದ ಮೇಲೆ ಈ ವಿಷಯ ಅವ್ರಿಗೆ ಮುಟ್ಟುತ್ತತಿ, ತಕ್ಷಣ ಕ್ಷಮೆ ಕೇಳಬೇಕು. ಇಲ್ಲದೆ ಹೋದ್ರೆ ಈ ವಿಷಯವನ್ನ ನಾವು ಇನ್ನೂ ಗಂಭೀರವಾಗಿ ಚರ್ಚೆ ಮಾಡಿ ಇದನ್ನು ಅವರ ಮನೆಯ ಬಾಗಿಲಿಗೆ ಒಯ್ತಕ್ಕಂಥ ಪ್ರಸಂಗ ಬರ್ತಾ. ಆವಾಗ ಜಿ ಎಸ್ ಪಾಟೀಲ್ರು ಯಾಕ್ರಿ ಬಂಡಿ ಸಾಹೇಬ್ರು ಹಿಂಗ್ ಮಾಡಿದ್ರಿ, ಅಶೋಕ್ ಬಂದ್ರೆ ಅಥವಾ ನಮ್ಮ ಇವರಿಗೆ ಅಧ್ಯಕ್ಷರು ಹಿಂಗ್ ಮಾಡಿದ್ ಕೇಳಕ್ ಅವ್ರಿಗೆ ಅಧಿಕಾರ ಉಳಿದಿಲ್ಲ, ನೈತಿಕತೆ ಉಳಿದಿಲ್ಲ. ಅವರ ಸರ್ಕಾರ ಈಗಾಗಲೇ ಕೊಳತನ.
ಅಲ್ಲಿ ಹೋಗುತ್ತೆ ಅದು, ಅದು ಏನು ಬಹಳಷ್ಟು ಇರೋದಿಲ್ಲ. ಮುಂದಿನ ತಿಂಗಳ ಅವ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇಬ್ರು ರಾಜೀನಾಮೆ ಕೊಟ್ಟು ಜೈಲಾಗಿರ್ತಾರ, ಅದು ಏನೇ ಮಾತಿಲ್ಲ. ಆದ್ರ ಇವ್ರು ಏನದಾರಲ್ಲ, ಅವ್ರ ಜೈಲಿಗೆ ಹೋಗಿ ಇವ್ರು ಯಾರು ಇರೋದಲ್ಲ, ಎಲ್ಲರೂ ಇವ್ರು ಪಾಳೆ ಹಚ್ತಾರೆ. ಹದಿನೆಂಟು ಮಂದಿ ಅವರ ಸಚಿವ ಸಂಪುಟದಲ್ಲಿ, ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂಪುಟ ಹದಿನೆಂಟು ಮಂದಿ ಮೇಲೆ ಅದಾವ, ಹದಿನೆಂಟು ಮಂದಿ ಮೇಲೆ ಅಧಿಕೃತ ಎಫ್ I R ಅದಾವ, ಹದಿನೆಂಟು ಮಂದಿ ಮೇಲೆ ಕೇಸ್ ಅದಾವ. ಇನ್ನು ಉಳಿದವ್ರು ಎಷ್ಟು ಮಂದಿ? ಅದಕ್ಕೆ ನಾನು ಶಾಸಕ ಜಿ ಎಸ್ ಪಾಟೀಲ್ ವಿನಂತಿ ಮಾಡ್ಕೊಳ್ಳೋದಪ್ಪ ಅಂದ್ರೆ, ತಕ್ಷಣ ಕ್ಷಮೆ ಕೇಳಿ ನಿಮ್ಮ ಗೌರವವನ್ನ ನೀವು.